ಆಮೇಲೆ ದೇಶದಲ್ಲೂ ಕೂಡ ಕೊರೋನಾ ಈ ರೀತಿಯಾಗಿ ವ್ಯಾಪಕವಾಗಿ ಹಬ್ಬುವಂತ ಎಲ್ಲ ಲಕ್ಷಣಗಳು ಈಗ ಗೊತ್ತಾಗ್ತಾ ಇದೆ. ಈವರೆಗೂ ಸುಮಾರು 61 JN.1 ಪ್ರಕರಣಗಳು ಪತ್ತೆಯಾಗಿದೆ. ಆಮೇಲೆ ಗೋವಾದಲ್ಲೇ ಜಾಸ್ತಿ, ಗೋವಾದಲ್ಲೇ ಸುಮಾರು 34 JN.1 ಪ್ರಕರಣಗಳು ಪತ್ತೆಯಾಗಿದೆ. ಮಹಾರಾಷ್ಟ್ರದಲ್ಲಿ 9, ಕೇರಳದಲ್ಲಿ 6, ತಮಿಳುನಾಡಿನಲ್ಲಿ 4, ತೆಲಂಗಾಣದಲ್ಲಿ 2 JN.1 ಪ್ರಕರಣಗಳು ಪತ್ತೆಯಾಗಿದೆ. ದಿಢೀರನೆ ಏರಿಕೆ ಕಂಡಿದೆ ಕೊರೋನಾದ ಉಪತಳಿ ಸಂಖ್ಯೆ ಅನ್ನುವಂಥದ್ದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಗೋವಾದಲ್ಲೇ ತೀರಾ ಹೆಚ್ಚು. ಯಾಕೆ ಗೋವಾದಲ್ಲಿ ಹೆಚ್ಚಾಗಿರ್ಬೋದು? ಒಂದು, ಗೋವಾದಲ್ಲಿ ಡಿಸೆಂಬರ್ 15ನೇ ತಾರೀಕು ಆಗ್ತಾ ಇದ್ದ ಹಾಗೆ ಕಂಪ್ಲೀಟ್ ಆಗಿ ಅಲ್ಲಿನ ಜನ ಒಂದ್ ರೀತಿ ವೆಕೇಶನ್ ಮೋಡ್ಗೆ ಹೋಗ್ತಾರೆ. ಅದರಲ್ಲೂ ಈ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಬಹಳ ಸೆಲೆಬ್ರೇಷನ್ಸು, ಕಾರ್ಯಕ್ರಮಗಳು ಇದೆಲ್ಲ ಅಲ್ಲಿ ಹೆಚ್ಚಾಗಿ ಆಯೋಜನೆಗೊಳ್ತವೆ. ಆಮೇಲೆ ಅಗೈನ್ ಹೊಸ ವರ್ಷ ಅಂತಂದ್ರೆ ಬಹಳ ಮಂದಿ ಗೋವಾಗೆ ಹೋಗುವವರು ಕೂಡ ಹೆಚ್ಚು. ಈಗ ಈ ಕ್ರಿಸ್ಮಸ್ ಸೆಲೆಬ್ರೇಷನ್ನ ಕಾರಣದಿಂದಾಗಿ ಅಲ್ಲಲ್ಲಿ ಆಯೋಜನೆಗೊಳ್ಳುವಂಥ ಕಾರ್ಯಕ್ರಮಗಳು, ಪಾರ್ಟಿಗಳು, ಇದು ಈ ಕೇಸಸ್ ಹೆಚ್ಚಾಗೋಕೆ ಕಾರಣ ಆಗಿರುವಂಥ ಚಾನ್ಸಸ್ ಇದೆ. ಆಮೇಲೆ ನಿಮ್ಗೆ ಗೊತ್ತಿರಲಿ, ದೇಶದಲ್ಲಿ ಈಗ ಆಲ್ರೆಡಿ ಇದಕ್ಕಿಂತ ಮೃತಪಡ್ತಾ ಇರುವಂಥವ್ರು ಕೂಡ ಈಗ ದಾಖಲಾಗೋದಕ್ಕೆ ಶುರುವಾಗಿದೆ. ಆ ಸಂಖ್ಯೆಗಳು ಕೂಡ ದಾಖಲಾಗ್ತಾ ಇವೆ ಈಗ. ಹಾಗಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲದೆ ಹೋದ್ರೂ ಕೂಡ ಇದರ ಆಫ್ಟರ್ ಎಫೆಕ್ಟ್ಸ್ ಏನಿದೆ ಅನ್ನುವಂಥದ್ದು ಇನ್ನಷ್ಟೇ ಖಚಿತ ಆಗಬೇಕು. ಹಾಗಾಗಿ ಸ್ವಲ್ಪ ಈಗಲೇ ಎಚ್ಚರಿಕೆಯನ್ನು ವಹಿಸೋದು ಬಹಳ ಒಳ್ಳೆಯದು.